ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮಲ್ಲಿಕಾರ್ಜುನ ಗಲ್ಲಿಯಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಜರುಗಿದ ಶ್ರೀ ದಾನಮ್ಮ ದೇವಿ ಜಾತ್ರಾ ಮಹೋತ್ಸವ ಆಗಸ್ಟ್ ಹನ್ನೊಂದರ ರಾತ್ರಿ ಒಂಬತ್ತು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮಲ್ಲಿಕಾರ್ಜುನ ಗಲ್ಲಿಯ ದಾನಮ್ಮ ದೇವಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಐತಿಹಾಸಿಕ ಓಲೆ ಮಠದ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತ ಜಮಖಂಡಿ ನಗರದಲ್ಲಿ ಆಯೋಜಿಸಲಾಗಿರುವ ಓಣಿಗೊಂದು ದಿನ ಪ್ರವಚನ ಕಾರ್ಯಕ್ರಮ ಹದಿನೆಂಟನೇ ದಿನದ ಮಲ್ಲಿಕಾರ್ಜುನ ದೇವಸ್ಥಾನದ ಸಭಾಭವನದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಮುತ್ತಿನಕಂಠಿ ಮಠದ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶ್ರೀಗಳು, ಓಲೆ ಮಠದ ಶ್ರೀ ಆನಂದ ದೇವರು, ಗೊರವನಕೊಳ್ಳ ಮಠದ ಸಿದ್ದಪ್ಪ ಶ್ರೀಗಳು, ನಗರಸಭೆ ಮಾಜಿ ಸದಸ್ಯ ಶ್ರೀಶೈಲ್ ಪಾಟೀಲ್, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ನಾರಾಯಣ್ ಶಾಸ್ತ್ರಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ವಿಶ್ವಗುರು ಬಸವಣ್ಣನವರ ಹಾಗೂ ಶರಣೆ ಅಕ್ಕ ಮಹಾದೇವಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಆಯ್ದಕ್ಕಿ ಲಕ್ಕಮ್ಮ ವಚನ ಈಸಕ್ಕಿ ಆಸೆ ಯಾಕೆ ನಿಮಗೆ ಎಂಬ ವಿಷಯದ ಬಗ್ಗೆ ನಾರಾಯಣ ಶಾಸ್ತ್ರಿಯವರು ಉಪನ್ಯಾಸವನ್ನು ನೀಡಿದರು. ಶ್ರೀ ಆನಂದ ದೇವರು ಹಾಗೂ ಮುತ್ತಿನ ಕಂಠಿ ಮಠದ ಶ್ರೀಗಳು ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನು ನೀಡಿ ಮಾತನಾಡಿದರು. ಗೋಪಾಲ್ ತಬಲಾದರ್ ಹಾಗೂ ಸರಸ್ವತಿ ಸಬ್ರದವರು ಪ್ರಾರ್ಥನೆ ಗೀತೆಯನ್ನು ಹಾಡಿದರೆ. ಕಾರ್ಯಕ್ರಮದ ನಿರೂಪಣೆಯನ್ನು ಬಸವರಾಜ್ ಬಳಗಾರ್ ಮಾಡಿದರು. ಸ್ವಾಗತವನ್ನು ಶ್ರೀಶೈಲ್ ಪಾಟೀಲ್ ಮಾಡಿದರು. ವಂದನಾರ್ಪಣೆಯನ್ನು ಚಿದಾನಂದ ಸಿದ್ದಾಪುರ ಮಠ ಮಾಡಿದರು. ಕಾರ್ಯಕ್ರಮದಲ್ಲಿ ನಗರ ನಗರದ ಪ್ರಮುಖರು ಹಾಗೂ ಸ್ಥಳೀಯ ಪ್ರಮುಖರು, ಗುರು ಹಿರಿಯರು ಉಪಸ್ಥಿತರಿದ್ದರು.
ಮೈಲುಗಲ್ಲು ಅಂದ್ರೆ ಅದು ಶರಣ ಸಂಸ್ಕೃತಿ, ವಚನ ಸಂಸ್ಕೃತಿ. ದಿನಕ್ಕೊಂದು ವಚನ, ದಿನಕ್ಕೊಂದು ವಚನ ಶಾಂತವಾಗುವುದು ಮನ. ಒಂದ್ಸಲ ಪಾಟೀಲ್ ಪುಟ್ಟಪ್ಪನವರು ವಿದೇಶಕ್ಕೆ ಹೋದ್ರು. ಪಾಟೀಲ್ ಪುಟ್ಟಪ್ಪನವರ ಹತ್ರ ಕರ್ನಾಟಕದ ಕೊಡುಗೆ ಏನು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ವರ್ಚಸ್ಸಿನ ಚಕ್ಷುವಿನ ನಡಿಗೆ. ವ ಚ ನ, ವ ಅಂದ್ರೆ ವರ್ಚಸ್ಸು, ಚ ಅಂದ್ರೆ ಚಕ್ಷು, ನ ಅಂದ್ರೆ ನಡಿಗೆ. ಈ ವರ್ಚಸ್ಸಿನ ಚಕ್ಷುವಿನ ನಡಿಗೆ ಕರ್ನಾಟಕದ ಕೊಡುಗೆ ಅಂತ ಹೇಳ್ತಾರೆ. ಬಹುಶಃ ವರ್ಚಸ್ಸಿನ ಚಕ್ಷುವಿನ ನಡಿಗೆ, ಬಹುಶಃ ಅದೊಂದು ಕಾಲದಲ್ಲಿ ಹೇಳ್ತಿದ್ರು, ಒಂದೆಡೆ ಜಗತ್ತಿನ ಎಲ್ಲ ಸಾಹಿತ್ಯವನ್ನಿಟ್ಟು ಒಂದು ಕಡೆಯಲ್ಲಿ, ಮತ್ತೊಂದೆಡೆ ಮಹಾಭಾರತವನ್ನಿಟ್ಟರೆ ಮಹಾಭಾರತ ಹೆಚ್ಚು ಹೋಗ್ತದೆ, ಯಾಕಂದ್ರೆ ಅದರಲ್ಲಿ ಭಗವದ್ಗೀತೆ ಇದೆ ಅಂತ. ಆದ್ರೆ ನಾನೀಗ ಹೇಳ್ತೇನೆ, ಒಂದ್ ಕಡೆ ಜಗತ್ತಿನ ಎಲ್ಲ ಸಾಹಿತ್ಯವನ್ನಿಟ್ಟು ಮತ್ತೊಂದು ಕಡೆ ವಚನವನ್ನಿಟ್ಟರೆ ವಚನವೇ ಒಂದು ಗುಂಡಿ ಹೆಚ್ಚು ಹೋಗ್ತದೆ.
ವಿಷಯ ಈಸಕ್ಕಿ ಆಸೆ ನಿನಗೇಕೆ? ಆಯ್ದಕ್ಕಿ ಲಕ್ಕಮ್ಮನವರು ಅವರ ಪತಿಯಾಗಿರ್ತಕ್ಕಂಥ ಮಾರಯ್ಯನವರಿಗೆ ಹೇಳುವಂತ ಮಾತಿದೆ. ಇದು ಯಾವ ಪ್ರಸಂಗ ಅಂತಂದ್ರ, ಆಯ್ದಕ್ಕಿ ಮಾರಯ್ಯನವರು ಜಾಸ್ತಿ ಅಕ್ಕಿಯನ್ನು ತೆಗೆದುಕೊಂಡು ಬಂದಾಗ ಅವಾಗ ಆಯ್ದಕ್ಕಿ ಲಕ್ಕಮ್ಮವರು ಹೇಳ್ತಾರ, ಇಂಥ ಈ ಅಕ್ಕಿ ಇವತ್ತು ಯಾಕೆ ಜಾಸ್ತಿ ತಂದಿ, ಇದರ ಆಸೆ ನಿನಗೆ ಯಾಕೆ ಬೇಕಾಗಿತ್ತು ಅಂತ ತಿಳ್ಕೊಂಡು ಲಕ್ಕಮ್ಮನವರು ಮಾರಯ್ಯನವರಿಗೆ ಕೇಳ್ತಾರೆ. ನಾವು ಬದುಕಾಗಿದ್ದೇವೆ ಶರಣರಿಗೂ ನಮ್ಮ ಮಾನವರಿಗೂ ಮನುಷ್ಯರಿಗೂ ಏನ್ ವ್ಯತ್ಯಾಸ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ಬರೇ ಆಸೆ ಆಸೆ ಆಸೆಗಾಗಿ ಸಾಯಕತ್ತೇವೆ. ಆಸೆಗಾಗಿ ಸತ್ತವರು ಕೋಟಿ, ಒಂದು ಹೆಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರನ್ನು ನಾನೊಬ್ಬರನ್ನು ಕಾಣೆ ಅಂತ ಹೇಳ್ಬಿಟ್ಟು ಅಲ್ಲಮ ಪ್ರಭುದೇವರು ಹೇಳ್ತಾರೆ. ನಾವೆಲ್ಲ ಎದಕ್ಕೆ ಸಾಯಕತ್ತೀವಿ? ಆಸೆ ಮಾಡಕತ್ತೀವಿ, ಹೊನ್ನಿಗಾಗಿ ಮಾಡಕತ್ತೀವಿ, ಎಣ್ಣಿಗಾಗಿ ಮಾಡಕತ್ತೀವಿ, ಮಣ್ಣಿಗಾಗಿ ಆಸೆ ಮಾಡಕತ್ತೀವಿ. ಯಾರಾದ್ರೂ ದೇವ್ರಿಗಾಗಿ ಆಸೆ ಮಾಡಿ ಸತ್ತವರಾದ್ರೆ, ದೇವ್ರಿಗಾಗಿ ಆಸೆ ಮಾಡಿದವರು ಸತ್ತವ್ರು ಯಾರು ಇಲ್ಲ. ಮತ್ತ ಯಾರು ದೇವರಿಗಾಗಿ ಆಸೆ ಮಾಡ್ಯಾರಲ್ಲ ಅವರು ಈ ಭೂಮಿ ಒಳಗೆ ಅಜರಾಮರವಾಗ್ಯಾರ. ಉದಾಹರಣೆ ಹೇಳ್ಬೇಕಾಗಿತ್ತಂದ್ರೆ ಮಲ್ಲಮ್ಮ, ಸೊಲ್ಲಾಪುರದ ಸಿದ್ದರಾಮ ಶಿವಯೋಗಿ ಮಲ್ಲಯ್ಯನನ್ನ ಕಾಣಬೇಕಂತ ತಿಳ್ಕೊಂಡು ಆಸೆ ಮಾಡಿ ಹೋದ, ಗುಡ್ಡ ಗುಡ್ಡಗಳನ್ನು ತಿರುಗಾಡಿದ, ಕಣ್ಣಿಲ್ಲ ಅಂತಕ್ಕಂಥ ಸಿದ್ದರಾಮ ಎಲ್ಲ ಕಡೆ ತಿರುಗಾಡಿ ಮಲ್ಲಯ್ಯ ಸಿಗ್ಲಿಲ್ಲ. ಕೊನೆಗೆ ಒಂದು ಗುಡ್ಡದ ಮಧ್ಯದೊಳಗೆ ಬೀಳ್ತಾನ, ಮಲ್ಲಯ್ಯ ನೀನೇ ಕಾಪಾಡ ಅಂತ ತಿಳ್ಕೊಂಡು ಬೀಳ್ತಾನ. ಅವಾಗ ಮಲ್ಲಯ್ಯ ಸಾಕ್ಷಾತ್ ಮಲ್ಲಯ್ಯ ಆ ಸಿದ್ದರಾಮನ ಭಕ್ತಿಗೆ ಒಲದು ಅವನ ಕೈ ಹಿಡಿದು ಮೇಲೆ ತರ್ತಾನ. ಸಿದ್ದರಾಮನ ಕೈ ಹಿಡಿದು ಮೇಲೆ ತರ್ತಾನ, ಅವನಿಗೆ ಕಣ್ಣು ಕೊಡ್ತಾನ ಅಂತ ನಾವು ಇತಿಹಾಸ ಪುರಾಣದೊಳಗೆ ನಾವೆಲ್ಲರೂ ಸಹಿತ ಓದ್ತೇವೆ.
ತಾಯಿ ಮಗುವಿಗೆ ಜನ್ಮ ಕೊಡುವುದಿಲ್ಲ. ಜನ್ಮ ಕೊಡೋದು ಎಷ್ಟು ಕಷ್ಟ ಇದೆ ಅನ್ನೋದು ನಿಮಗೆಲ್ಲ ತಾಯಿಗಳಿಗೆ ಗೊತ್ತಿದೆ. ಅದಕ್ಕಾಗಿ ಅನ್ಕೋತಾಳ, ಏನ್ ಅನ್ಕೋತಾಳ ಅಂತಂದ್ರೆ, ಇನ್ನೇನೆ ಜನ್ಮ ಕೊಡೋದ ಬೇಡಪ್ಪ, ಅಷ್ಟು ನನ್ನ ತಾಸಾಗೈತೆ ಅಂತ ಹೇಳಿ ಅವಾಗೂ ಕೂಡ ವೈರಾಗ್ಯ ಬಂದ್ಬಿಡುತ್ತೆ. ಅಂದ್ರೆ ಪ್ರಸ್ತುತಿ ವೈರಾಗ್ಯ ಅಂತ ಹೇಳ್ತಾರೆ. ಇನ್ನೊಂದು ವೈರಾಗ್ಯ ಐತೆ. ಏನ್ ವೈರಾಗ್ಯ ಅಂತಂದ್ರೆ ಪುರಾಣ ವೈರಾಗ್ಯ ಅಂತ. ಹೌದು, ಪುರಾಣ ವೈರಾಗ್ಯ ಅಂತಂದ್ರೆ ಈಗೇನು ನೀವು ಬಂದು ಕೂತ್ಕೊಂಡಿರಲ್ಲ, ಇಲ್ಲೇನು ಕೂತ್ಕೊಂಡು ನೀವು ಏಳು ಗಂಟೆ ನಿಮ್ಗೆ ಏನು ಅನ್ಸುತ್ತ? ಹೌದು, ಅಂತ ಅನ್ಕೋತ ಹೋಗ್ತೀರಿ ನೀವು. ಸ್ವಲ್ಪ ಹೆಚ್ಚು ಕಡಿಮೆ ಪ್ರಸಾದ ಕೊಡೋದು ಲೇಟ್ ಆಯ್ತು ಅಂತಂದ್ರೆ ತಾಟಗಳು ಏನಾಗ್ತವೆ? ಹರಡ್ತವೆ. ಅಂದ್ರೆ ಇದು ಕೂಡ ಪುರಾಣ ವೈರಾಗ್ಯ. ಈ ಬಂದಾಗ ನಮ್ಗೆ ಅನ್ಸುತ್ತ, ಜೀವನ ನಶ್ವರ ಅಂತ ಅನಿಸ್ಬಿಡ್ತೈತೆ. ಇಂತಹ ಜೀವನದಲ್ಲಿ ನಾವು ಕಾಣ್ತೀವಿ ಮನುಷ್ಯರನ್ನು. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಜೀವನದಲ್ಲಿ ಒಂದು ಆಸೆ ಇರಬೇಕು. ಅತಿ ಆಸೆ, ಮನುಷ್ಯನಲ್ಲಿ ಆಸೆ ಇರಬೇಕು. ಆಸೆ ಇದ್ರೇನೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇದೆ, ಆದ್ರೆ ದುರಾಸೆ ಇರಬಾರ್ದು ಅಂತ ಹೇಳ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಜೀವನದಲ್ಲಿ ಒಳ್ಳೆಯ ವಿಚಾರಗಳನ್ನ ನಾವೆಲ್ಲರೂ ಕೂಡ ತಿಳ್ಕೊಂಡು ಒಳ್ಳೆಯ ಮಾರ್ಗದರ್ಶನವನ್ನ ಪಡ್ಕೊಂಡು ಧರ್ಮ ಮಾರ್ಗದಲ್ಲಿ ನಡೆಯುವಂಥ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ನಾವು ಮಾಡ್ಕೊಂಡು ಬರಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ.